Four five six seven eight nine.
ಏನು?
ಆಯ್ತದೆ.
ಬರೀ.
ನೈನ್ ಆಯ್ತದೆ.
ನೀನು ನಾನು ಬೇರೆ ಗೆರೆ ಹಾಕ್ಕೊಡ್ತೀನಿ, ಬರೀ ಸುಮ್ಮನೆ.
ಏನು ಮಮ್ಮಿ?
ಬರೀ ಬರೀ, ನೀಟಾಗಿ ಗುಂಡಿಗೆ ಬರೀ. ಬಂದ ಅಕ್ಷರ ತಪ್ಪು ಮಾಡಿದ್ರೆ ಓದಿತೀನಿ.
ಈಗ ಹಿಂಗೆ ಬರ್ಕೊಂಡಿರ್ತೀನಿ ಮಮ್ಮಿ.
ಎರಡು ಕರೆಕ್ಟಾಗಿ ಬರಿ.
ಇದ?
ಹ್ಞೂ, ಅದೇಕೆ ಹಂಗೆ ಬರೀತೀಯಾ?
ಇಲ್ಲಿ ಹಿಂಗೆ ಹಾಕೊಂಡಿರ್ತೀನಿ.
ಹ್ಞೂ.
ಮಮ್ಮಿ, ಮೂವಿ ಮೂವಿ ಐತನ?
ಹ್ಞೂ.
ಅಲ್ಲಿಗೆ ಹೋಗಿದ್ ಬರಮ್ಮ.
ಎಲ್ಲಿ?
ಅದೇ ಅದೇನೋ ಮೂವಿ ತೋರಿಸ್ತಾರಲ್ಲ ಫಿಲಮಲ್ಲಿ.
ಹಾಂ.
ಅಲ್ಲಿ.
ಎಲ್ಲಳು?
ಎಷ್ಟು ಟಿಕೆಟು?
Two hundred.
ಒಂದಕ್ಕೆ ಒಂದಕ್ಕೆ ಅಂದರೆ ಟೂ ಹಂಡ್ರೆಡ್ ನಿಜ?
Hi Abhi, welcome to my live. Thank you live join ಆಗಿದ್ದಕ್ಕೆ. ಹೇಗಿದ್ದೀರಾ? ಊಟ ಆಯಿತಾ? ಊಟ ಮಾಡಿದ್ರಾ? ಕೇಳಿಸ್ತಿದ್ಯಾ? ನಂದು ಊಟ ಆಯಿತು, ನಿಮ್ದಾಯ್ತಾ ಊಟ? ಇನ್ನೂ ಇಲ್ಲ. ಹೌದಾ? ಯಾಕೆ ಮಾಡಿಲ್ಲ ಇನ್ನು? ಹ್ಞೂ. ಏನಾಗಲ್ಲ ಬಿಡು, ನಾನೇ ಬಿಟ್ಟು ಬಿಡು ಅಂದಿರ್ಲಿಲ್ವಾ? ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಸ್ವಲ್ಪ ಹುಷಾರಿಲ್ಲ, ಹೆಲ್ತ್ ಪ್ರಾಬ್ಲಮ್ ಅಷ್ಟೇ. I am okay, literally I am okay. Late ಊಟ, ಹೌದಾ? ಓಕೆ ಓಕೆ. ಯಾವ ಊರು ನೀವು ಹೇಳಿದ್ರಲ್ಲ?
ಮಮ್ಮಿ, ಎಲ್ಲಿ ನೈನ್ ಗಂಟೆ ಬರಿತೀನಿ.
ಹ್ಞೂ, ಬರೀ ಈಗ ನಾನು ಹೇಳ್ದಷ್ಟು ಸುಮ್ಮನೆ.
ಇನ್ನು ಮುಕ್ಕಿದ್ ನಾಳೆ ಬರ್ಕೊಬಿಡ್ತೀನಿ. ಆದಷ್ಟು.
ಈಗ ಬರೀ ಅದನ್ನು ಟ್ವೆಂಟಿವರೆಗೂ ಬರೀ.
ಹಾಂ, ಟ್ವೆಂಟಿವರೆಗೂ ಬರ್ದ
ನೋಡ್ಕೊಂಡು ನೋಡ್ಕೊಂಡೇ ಬರೀ.
ಹ್ಞೂ.
ಇನ್ನೂ ಎಷ್ಟೈತೆ ಗೊತ್ತಾ ಹೋಮ್ವರ್ಕು? ಅಷ್ಟಿಂದ ನಾಟಕ ಆಡಿದೆ. ಲೇಟ್ ಊಟ. ಓಕೆ ಬಿ ಅಭಿ, ಕೇಳಿಸ್ತಿದ್ಯಾ ಮಾತಾಡ್ತಿರೋದು ನಾನು? ಚಿನ್ನಿ, ಮಾತಾಡ್ತಿರೋದು ಕೇಳಿಸ್ತಿದ್ಯಾ? ಹಾಸನ? ಓಕೆ ಓಕೆ. ಮಾತಾಡ್ತಿರೋದು ಕೇಳಿಸ್ತಿದ್ಯಾ? ನಾನು ಚೆನ್ನಾಗಿಲ್ಲ, ಹುಷಾರಿಲ್ಲ, ನಮಗೂ ಹುಷಾರಿಲ್ಲ, ಸೇಮ್ ಪ್ರಾಬ್ಲಮ್ಮು, ಏನು ಮಾಡೋಕ್ಕಾಗಿಲ್ಲ. ಹೆಲ್ತ್ ಎಲ್ರಿಗೂ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಈ ಸತ. ನನಗೂ ಕೋಲ್ಡ್ ಆಗಿದ್ದೇ ಕೇಳ್ತಿದೆ. ಓಕೆ ಓಕೆ, ನನಗೂ ಕೋಲ್ಡು.
ಹೈಡಲ್ ಸೆವೆನ್ ಮೆಂಬರ್ಸ್ ಇದ್ದೀರಾ, ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಫೋನ್ ಐತೆ, ಎತ್ಕೊ ಇನ್ನೊಂದು ಇದೆ ತಗೊಳ್ಳಿ ಆಯ್ತು ಕೇಳ್ತಿದ್ದೆ.
ಇಲ್ಲಿ
Thank you. ಹೈಡಲ್ ಸೆವೆನ್ ಮೆಂಬರ್ಸ್ ಇದ್ದೀರಾ, ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ. ಕೇಳಿಸ್ತಿದೆ. ಮತ್ತೆ ಏನು ಸಮಾಚಾರ ಹಬಿ? ಸ್ವಲ್ಪ ನನಗೂ ಹೆಲ್ತ್ ತುಂಬಾ ಹುಷಾರು. ಬಿಸಿಲಲ್ಲಿ ಸೆನ್ಸಸ್ ಹೋಗಿ ಜ್ವರ. ಹೌದಾ? ಓ, ಸೆನ್ಸಸ್ ನೀವು ಮಾಡ್ತಿದ್ದೀರಾ? ಅದೇ ಮನೆ ಮನೆಗೆ ಬಂದು ಕೇಳ್ತಿದ್ದೀರಲ್ಲ. ಹಾಯ್, ಹೆಲೋ, ಹಾಯ್ ಇನ್ಸೆ gaming, hello, welcome to my live brother. ಹೇಗಿದ್ದೀರಾ? Welcome. ಯಾರಾದರೂ from I am from Karnataka. Subscribe ಆಗಿಲ್ಲ ಅಂದರೆ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮದು ಯಾವ ಊರು? ನಮ್ಮದು ಮಂಡ್ಯ, ಹೇಳಿದ್ನಲ್ಲ. ನಮ್ಮೂರಿಗೂ ಬರ್ತಿದ್ದಾರೆ, ನಾವು ಮಾಡಿಸ್ತು ಆಲ್ರೆಡಿ, ನಮ್ದು ಆಯಿತು. ಅಭಿ ಮತ್ತೆ ಇನ್ನೊಂದು ಇವತ್ತು ಮುಗೀತು. ಹೌದಾ? ಮತ್ತೆ ಇನ್ನೂ ಮಾಡ್ತಿದ್ದಾರೆ ನಮ್ಮ ಕಡೆ ಏನೋ ಒಂದು. ಆಮೇಲೆ ಒಬ್ಬೊಬ್ರಿಗೆ ಏಜು ರಾಂಗ್ ಬಂದೈತಲ್ಲ, ಏನು ಮಾಡ್ಬೇಕು ಅವ್ರಿಗೆ? ಏಜ್ ಒಬ್ಬೊಬ್ರದ್ದು ರಾಂಗ್ ಬಂದಿದೆ, ಟ್ವೆಂಟಿ ಒನ್ ಟ್ವೆಂಟಿ ಇಯರ್ಸ್ ತೋರಿಸ್ತಿದೆ. ಕರ್ನಾಟಕ ಎಲ್ಲಿ? ಮಂಡ್ಯ ಸರ್, ಮಂಡ್ಯ. ಏಜು ಇವಾಗ ನಮ್ಮ ಸಿಸ್ಟರ್ಸ್ಗೆ ಮತ್ತು ನಮ್ಮ ಅಮ್ಮಾಗೆಲ್ಲ one forty years, one sixty years ತೋರಿಸ್ತಿದೆ. ಏನು ಮಾಡ್ಬೇಕು ಅವ್ರಿಗೆ ಹೇಳಿ? ವಾವ್, ಬಳ್ಳಾರಿ ಸೂಪರ್. ಬಿಸಿಲಾ ಮಳೆನಾ? ಹೇಗಿದ್ದೀರಾ? ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಗೇಮಿಂಗ್ ಅವರೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ವಿಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
ಫೋರ್ ಒನ್
ಸ್ಕ್ರೀನ್ ಮೇಲೆ ಒಂದು ಡಬಲ್ ಟ್ಯಾಪ್ ಮಾಡಿ. ಡೇಟ್ ಆಫ್ ಬರ್ತ್ ಹಾಕಬೇಕು ಅಲ್ಲ, ಇವಾಗ ಅವ್ರದ್ದಲ್ಲೇನೋ ಹೊಡೆದ್ರೆ one twenty years, one forty years ಆ ಥರ ತೋರಿಸ್ತಿದೆಯಂತೆ, ಯಾಕೆ ಅದು ಅಂತ? ಏನಾದ್ರು ಏನು ಪ್ರಾಬ್ಲಮ್ ಅದು?
ಮಾತಾಡ್ತಿರೋದು ಇಲ್ಲ ಲೈಫಲ್ಲಿ ಯಾರೂ ಇಲ್ವಾ? ಸಪೋರ್ಟ್ ಮಾಡಿ, ಡಬಲ್ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ಎಂಟು ಗಂಟೆ, ಎಂಟು ಗಂಟೆ, ಎಂಟು ಗಂಟೆ, ಎಂಟು ಗಂಟೆ.
ಏಳು ಐವತ್ತೇಳು ಹಿಂಗೆ ಮುಗಿಸ್.
ಸಬ್ಸ್ಕ್ರೈಬ್. ಸಾರಿ ಸಾರಿ ಸಾರಿ, ಇದ್ದೀರಾ ಎಷ್ಟೊಂದು ಜನ? ತುಂಬ ನೆಟ್ವರ್ಕ್ ಇಶ್ಯೂ ಆಗಿತ್ತು, ಬೇಜಾರಾಗಬೇಡಿ. ಅಯ್ಯೋ, ಬಿಸಿಲಲ್ಲಿ ಸೆನ್ಸಸ್ ಮಾಡಿ. ಓಕೆ ಓಕೆ ಮೇಡಮ್, ಹಾಯ್ ಮನಸ್. ಊಟ ಆಯ್ತಾ? ನಂದಾಯಿತು, ನಿಮ್ದು ಆಯ್ತಾ?
ಮಮ್ಮಿ ಗಣಪತಿ ಬಿಡ್ತಾರೆ ಜಂಗಲಲ್ಲಿ.
ಹೌದು, ತುಂಬ ಜನದ್ದು ಅದೇ ಥರ ಬರೋದು. ಎಡಿಟ್ ಮಾಡ್ಕೋಬೇಕು ಸೆನ್ಸಸ್ ಮಾಡೋತಿರೋರು. ಅಯ್ಯೋ, ಅವ್ರು ಆಗಿಲ್ಲ ಅಂತ ಹೇಳಿದ್ರು. ನಿಮ್ಮದು ಇನ್ಸ್ಟಾ ಇದೆಯಾ ಹೇಳಿ. ನಮಸ್ಕಾರ ದೇವರು. ಹಾಯ್ ಆರ್ ಕೆ ಅವರೇ, welcome. ಹೇಗಿದ್ದೀರಾ? ಕಾಫಿ ನಂದಾಯಿತು, ನಿಮ್ದು ಆಯಿತಾ? ಹೌದು, ಡೇಟ್ ಆಫ್ ಬರ್ತ್ ಹಾಕಿದ್ರೆ ಸರಿ ಹೋಗುತ್ತೆ. ನಿಮ್ಮದು ಇಂಟರ್ನೆಟ್ ಇಶ್ಯೂ ಇದೆ ವಿನು. ಹೌದಾ? ಇವಾಗ ಸರಿ ಹೋಯ್ತು. ಏನೋ ಪ್ರಾಬ್ಲಮ್ ನೆಟ್ವರ್ಕ್. ಈಗ ಸರಿ ಹೋಯ್ತಾ ರವಿ? ರವಿ, ಈಗ ಪ್ರಾಬ್ಲಮ್ ಸರಿ ಹೋಯ್ತಾ? ಈಗ ಕರೆಕ್ಟ್ ಇದೆಯಾ? Thank you, thank you. ಏನೋ ನೆಟ್ವರ್ಕ್ ಪ್ರಾಬ್ಲಮ್ ಆಗಿತ್ತು, ಇವಾಗ ಸರಿ ಹೋಯ್ತಾ? ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ಪ್ಲೀಸ್. ಹುಷಾರಾದ್ರಾ? ಅಯ್ಯೋ ಪರವಾಗಿಲ್ಲ, ಇನ್ನೂ ಹುಷಾರಾಗಿಲ್ಲ, ಹುಷಾರಾಗಬೇಕು. ಇನ್ನೂ ಹಾಗೆ ಇದ್ದೀನಿ, ಹುಷಾರಾಗಬೇಕು. ಹುಷಾರಾದ್ರ? ಹುಷಾರು ಆಗಬೇಕು. ಇನ್ನೂ ಸ್ವಲ್ಪ ಜ್ವರ ಹಾಗೆ ಇದೆ, ಜ್ವರ ಹಾಗೆ ಇದೆ ಇನ್ನು.
ಮಮ್ಮಿ ಸಬ್ಜೆಕ್ಟ್ ಆಯ್ತು ಮ್ಯಾಥ್ಸು.
ಹ್ಞೂ ಸೆವೆನ್ ತ್ರೀ ಸಾರಿ ಸೆವೆನ್ ಇನ್ನೂ ಹಾಗೆ ಇದೆ,
ಮಮ್ಮಿ ಎಷ್ಟು ಡೇಟು ನಾಳೆ ನಾಳಿದ್ದು?
ಗೊತ್ತಿಲ್ಲ. ಸರಿ ಆಯಿತು, ಹೇಳಿ ಮತ್ತೆ ಊಟ ಮಾಡಿದ್ರ? ಮಾಡಿದ್ದೀನಿ, thank you so much. ಊಟ ಆಯಿತಾ? ಗೇಮಿಂಗ್ ಊಟ ಆಯಿತಾ? ಜೊತೆಗೆ ರವಿ ಅವ್ರದ್ದು ಊಟ ಆಯಿತಾ? ನಾನು ಮಾತಾಡಿಸ್ತಿರೋದು ಕೇಳಿಸ್ತಿದ್ಯಾ ಹೇಳಿ.
ಮಮ್ಮಿ ಆಯಿತು.
ರಿವರ್ಸ್ ಇನ್ನೂ ಆಯ್ತಲ್ಲ ಮರಿ. ರವಿ ಹುಷಾರಾಗೋಣ. ಕೇಳಿಸ್ತಿದ್ಯಾ ಮಾತಾಡ್ತಿರೋದು ಈಗಾದ್ರೂ?
ಮಮ್ಮಿ ಲೈನ್ ಕೊಡು.
ಇವಾಗಾದರೂ ಕೇಳಿಸ್ತಿದ್ಯಾ? ಇನ್ಸ್ಟಾ I D ಇದೆನಾ ನಿಮ್ಮದು? ನನ್ನ ಇನ್ಸ್ಟಾ I D ನನ್ನ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ವೀಡಿಯೋಸಲ್ಲಿದೆ, ಹೋಗಿ. ಆಯಿತು ನಿಮ್ಮದು? ನಂದು ಆಯಿತು, ಊಟ ಆಯಿತು. ಕೇಳಿಸ್ತಿದ್ಯಾ? ಕೊಡು. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one.
Twenty one ಎಂತಕ್ಕೆ?
ಒಂದು ಲೈನ್ ಗ್ಯಾಪು.
ಹಾಂ.
ಕೇಳಿಸ್ತಿದ್ಯಾ? ನಾವು ಹೌದಾ? ಓಕೆ ಓಕೆ, ನಾವು ಬೇಗ ಬೇಗ ಮಾಡಿಬಿಡ್ತೀವಿ. ಓಕೆ, ಕೇಳಿಸ್ತಿದ್ಯಾ ಇವಾಗ ನಾನು ಮಾತಾಡ್ತಾ ಇರೋದು? ಇನ್ನೂ ಹುಷಾರಾಗಿಲ್ಲ, ತುಂಬಾ ಜ್ವರ ಇತ್ತು. One two three four five six seven eight nine ten. ಸರಿಯಾಗೈತೆ ಬಿಡು. ರಿಕ್ವೆಸ್ಟ್ ಕಳಿಸಿದ್ದೀನಿ, thank you so much. Voice stuck ಆಗಿ ಬರ್ತಾ ಇದೆ, ನೆಟ್ವರ್ಕ್ ಇಶ್ಯೂ ಇದೆ.
ಮಮ್ಮಿ, ಒಂದು ಲೈನ್ ಬಿಡ್ಬೇಕಾಯ್ತು.
ನೆಟ್ವರ್ಕ್ ನೆಟ್ವರ್ಕ್ ಇಶ್ಯೂ ಪರವಾಗಿಲ್ಲ ಬಿಡು, ಇಲ್ಲ ನೆಟ್ವರ್ಕ್ ಇಶ್ಯೂ ಇದೆ. One two three four five six seven eight nine.
Nine.
Network issue ಇದೆ ನಮ್ಗೆ.
ಇನ್ನೂ ಮೂರು ಬರೀಬೇಕು ಅಷ್ಟೇ. ಮಮ್ಮಿ, ನಾನು ಅವಾಗಿಂದ ಎಲ್ ಎಲ್ಲೋ ಕಲರ್ ಎಲ್ಲೋ ಕಲರ್ ಅಂತ.
ಕತ್ಲಲ್ಲಿ ಏನು ಮಾಡ್ತಿದ್ದೀರಾ? ಹಾಂ, ಕೇಳಿಸ್ತಿದೆ. ಓಕೆ, ಕತ್ಲಲ್ಲ, ನಾನು ಬೆಳಕಲ್ಲೇ ಇದ್ದೀನಿ, ನಿಮಗೆ ಕಾಣಿಸ್ತಿಲ್ಲ ಅಷ್ಟೇ. ನಮಗೆ ನೆಟ್ವರ್ಕ್ ಇಶ್ಯೂ ಇದೆ.
ಮಮ್ಮಿ, ಯೆಲ್ಲೋ ಕಲರ್ ಆಗ್ಬಿಟ್ಟೈತೆ.
ಏನದು? Thank you so much. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ಕೇಳಿಸ್ತಿದೆ.
ಬೇಗ ಬೇಗ ಮಾಡ್ಕೊಳ್ಳಿ.
thank. ಏನು ಒಂದು ನೈಂಟಿ ಹಾಕ್ ಅಂತ? ನೈಂಟಿನಾ? ಕಿವುಡಾ ನಿಮಗೆ? ಭಾರ್ಗವ್ ಕಿವುಡ, ಭಾರ್ಗು ಅಂತೆ. ಕಿವುಡ ಕಿವಿ ಏನಾದರೂ? ಸಮಯ ಸಾಗುವ ಗತಿಯ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಡೆಯುವ ಪರಿಯ ನಾ ತಾಳೆನು. ಯಾಕೆ ನಾವು ನಿಮಗೆ ಇನ್ಸ್ಪೈರ್ಗೆ?
ನನ್ನ ಮಗಳು ಒಂದಿನ ಹೋಗಿ ಕಿತ್ಕೊಟ್ಬಿಟ್ಟು ಹೊಂಟೋದ್ರ ಸೀರೆನ. ಹೊಸನೂ ಇಲ್ವಂತಲ್ಲ, ಇರ್ಲಿ ಬಿಡು, ಹೊಸನೂ ಇಲ್ವಂತಲ್ಲ. ಒಂದಿನ ಮಾಡ್ಬಿಡು, ಅದಕ್ಕೆ ಕೆಂಪು ಹೋಗಿರೋದು. ಹ್ಞೂ.
ಅದು ಗೊಬ್ರ ಬಂದ್ರೆ ನಾವು.
ಕಿವುಡು ಕಿವುಡಿದ್ರೆ ಡಾಕ್ಟರ್ ಹತ್ರ ಚೆಕ್ ಮಾಡಿಸಿ ಆಯಿತಾ? ಬೇರೆಯವ್ರ ಲೈವಲ್ಲಿ ಬಂದ್ಬಿಟ್ಟು ಕಿವಿ ಟೆಸ್ಟ್ ಮಾಡ್ಕೋಬೇಡಿ, ಓಕೆನಾ? ಯಾರಾದರೂ ಕಿವಿ ಚೆನ್ನಾಗಿರೋರಿಗೆ ತಲೆ ಕೆಡಿಸ್ಕೊಳ್ಳೋದೇ ಅಷ್ಟು ಕಷ್ಟ. ನೈಂಟಿ ವಿಷಯ ನಮಗೆ ಯಾಕೆ, ಹೌದಲ್ವಾ? ಕಿವಿ ಚೆನ್ನಾಗಿರೋರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಕಷ್ಟ, ಇನ್ನು ಕಿವಿ ಚೆನ್ನಾಗಿಲ್ದಿರೋರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು, ಆಯಿತಾ? ಹೈಡಲ್ಲಿ ಇರೋರು ಕಮೆಂಟ್ ಹಾಕಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ.
ನಾಳೆ ಸೋಮವಾರ ಅಂತ ಕೊಟ್ಟಿದ್ದು. ಹ್ಮ್ ಹೋಯ್ತಿಲ್ಲ.
ನಿಮಗೆ ಕಣ್ಣು ಸರಿಯಾಗಿ ಕಾಣಿಸುತ್ತಾ?
ಚಂದ.
ಇಲ್ಲ ಇಲ್ಲ ಸರ್, ಕಾಣಿಸಲ್ಲ. ನಿಮಗೆ ಕಾಣಿಸಿದ್ರೆ ಸರಿ. ನೀವು ಕಣ್ಣು ಚೆಕ್ ಮಾಡ್ಕೊಳ್ಳಿ. Okay okay, your speaking style super, thank you.
Mummy, ಈ ಥರದಲ್ಲಿ ತ್ರೀ ಹಂಡ್ರೆಡ್ ಬಂದೈತೆ.
ಹ್ಞೂ ಪರವಾಗಿಲ್ಲ ಸರ್, ಅದನ್ನು ನಿಮ್ಮ ಹತ್ರ ಹೇಳಿಸ್ಕೊಂಡು ನಾನು ಚೆಕ್ ಮಾಡಿಸ್ಕೊಳ್ಳೋಕೆ ಬೇಕಿಲ್ಲ.
ನಾವು ಹೇಳ್ಕೊಟ್ವಲ್ಲ.
ನಂಗೆ ಬೇಕಂದರೆ ನಾನು ಚೆಕ್ ಮಾಡಿಸ್ಕೋತೀನಿ. ಫಸ್ಟ್ ಹೋಗಿ ನೀವು ಕಿವಿ ತೋರಿಸ್ಕೊಳ್ಳಿ.
ಹೇಳ್ಕೊಟ್ರೆ ಅವಾಗಿಂದ ಹೇಳ್ಕೊಡೋದು ಯಾವಾಗವ?
ಬರ್ಕೋ ಪಾಪು ಬೇಗ.
ಇನ್ನೇನೋ ಆಯಿತು. ಎರಡು ಎರಡು ನಾಲ್ಕು ಆರವೆ ಅಷ್ಟೆ.
ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಒಂಬತ್ತವೆ ಇನ್ನೂ.
ನೈನ್ ಇದೆಯಾ?
ಹ್ಞೂ, ಅಷ್ಟೇ. ಹೀಗೊಂದು ಬರ್ಕಂದ್ರೆ ಏಯ್ಟ್ ಐತೆ.
ಹೈಡಲ್ಲಿರೋರು please subscribe to my YouTube channel. Hi Sahesh Nirupadi, hello, welcome.
Please please please.
Okay bye. Okay inspire game, bye bye. Hi Nirupadi, welcome brother, ಹೇಗಿದ್ದೀರಾ? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ ಬ್ರದರ್. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಮ್ಮಿ, ಯಾಕೆ ಮಮ್ಮಿ ಅರ್ಧ ಗಂಟೆ ನಿಲ್ಸಿ ನಿಲ್ಸಿ ಹೇಳ್ತಾ ಇದೆಯಾ?
ಯಾರು ಇದ್ದಾಗಷ್ಟೇ ಮಾತಾಡಬೇಕು. Okay bye bye, take care, good night.
ಯಾರು ಇಲ್ದ ಇಲ್ಲ ಅಂದರೆ
Daily your live start time timing ಏನಿಲ್ಲ ಬ್ರದರ್. ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. When I free I will live ಅಷ್ಟೇ. ನಾನು ಆಫೀಸಲ್ಲಿ ಹೋಗಿರ್ತೀನಲ್ಲ, ಟೈಮ್ ಇರಲ್ಲ. ಟೈಮ್ ಇದ್ದಾಗ ಲೈವ್ ಮಾಡ್ತೀನಿ ಅಷ್ಟೇ.
ರಾತ್ರಿ.
ಟೈಮ್ ಇದ್ದಾಗ ಲೈವ್ ಮಾಡ್ತೀನಿ ಅಷ್ಟೇ ಬ್ರದರ್. ಏನೋ ಎಲ್ಲ ಎಲ್ಲ ಕಾಣಿಸ್ತಿದೆ, ಗೊತ್ತಿಲ್ಲ ಏನು ವಿಷಯ.
ಕಲರ್ ವೈಟ್
ಯಾಕೋ ಎಲ್ಲ ಎಲ್ಲ ಬರ್ತಾಯಿದೆ.
ಕಲರ್ ವೈಟ್.
ಬರಲ್ಲ ಅದೇ ಇಲ್ಲ.
ಇದು
ಹಾಂ, ನೆಟ್ವರ್ಕ್ ಇಶ್ಯೂ ನಮಗೆ. ನೆಟ್ವರ್ಕ್ ಇದ್ದರೆ ಬರುತ್ತೆ, ಇಲ್ಲಾಂದರೆ ಬರಲ್ಲ.
ಈಗ ನಮ್ಮ ಅಮ್ಮರ ಮನೆ
ಈಗಲೇ ನೆಟ್ವರ್ಕ್ ಸಿಗ್ತಾ ಇಲ್ಲ ಅಲ್ಲಿ ನನಗೆ, ಅದಕ್ಕೆ ಬೇಜಾರಿಲ್ಲ ಸುಮ್ಮನೆ.
ಎಂತಕ್ಕೆ?
ನೆಟ್ವರ್ಕೇ ಸಿಗಲ್ಲ ನಮಗೆ.
ಮನೇಲಿ ಒಂದ್ಸಲ ಮನೆ
ಮಂಡ್ಯದಲ್ಲಿ.
ಓ, ಇಂಗ್ಲೀಷು, ಹೌದೌದು, ಇಂಗ್ಲೀಷು.
ಅಂತ ಇಲ್ಲ ನಮ್ಮ ಅಮ್ಮನ ಕೈ ಕೆಲ ನಮ್ಮ ಅಮ್ಮಂಗೂ ಮಾಡ್ತಾರೆ.
ಯಾರ ಮಮ್ಮಿ ಶೂ ಅಂದರೆ?
ಇಂಗ್ಲೀಷ್ ಅಂತ.
ಹ್ಞೂ.
ಅದೇ ಶೂ ಅಂದರೆ ಅದು.
ಶೂ ಅಲ್ಲ, English.
English shoe ಅಲ್ಲ, ಅದು English.
ನಮ್ಮ ತಿಟ್ಟುವ ನಮ್ಮ ಮಾಡಬಾರ್ದು
Yes, it's English, Kanglish.
English, Kannada, Kannada,
ಹೋಗ್ಬೇಕಂತ. ಅದೇ ಉಣ್ಕವ, ಅದೇ ಉಣ್ಕವ ಕಣ ಕಷ್ಟಕ್ಕೆ
Kannada ನುಡಿಯೇ,
ಹ್ಞೂ ಹ್ಞೂ ಹ್ಞೂ.
ಅಕ್ಕಿ ಹಾಕ್ಬಿಟ್ರು, ಅಕ್ಕಿ ಹಾಕಿದ್ಲು ಅಲ್ಲಿ.
ಕನ್ನಡ ನಾಡಿನ ಜೀವನದಿ,
ಅಲ್ಲಿ ಎಲ್ಲ ಉಳ್ಕೊತು. ಅವ್ರು ಹಾಕಿದ್ರು ನಮ್ಮ ಇವರಿಗೆ ಬಿಸಿ ಅನ್ನ, ಬಿಸಿ ಮನೇಲಿ ಬಿಸಿ ಅನ್ನ
ಯಾವುದು?
ಕನ್ನಡ ಜೀವನ ತೀರ್ತೀನಿ ಕಾವೇರಿ.
ಕೊಟ್ಟರು. ಹಂಗಾಗಿ ಹಾಕಿದ್ರು. ಬೇಡ ಅನ್ನೋಕ್ಕಾಗಲ್ಲ, ಅದೇ ಅನ್ನ ಕಡೆ ಉಣ್ಕಲ್ಲ ಸುಮ್ಮನೆ ಬಿಸಿ ಬರ್ತದೆ. ಹ್ಞೂ.
ನೆಟ್ವರ್ಕೇ ಇಶ್ಯೂ, ಸುಮ್ಮನೆ ಲೈವ್ ಮಾಡೋಕ್ಕೆ ಬೇಜಾರು ನನಗೆ ಹಿಂಗಾದರೆ.
ಆಚೆ ಹೋಗಿ ಮಾಡುಮ್ಮೆ.
ಚಾರು ಹತ್ರ.
ಮಮ್ಮಿ, ಹೋಗಿ ಮಾಡುಮ್ಮೆ, ಏನಾಗ್ಬಿಟ್ಟು.
No. Are you I S qualification? No sir, I am not I I qualification. Mic off ಇದೆ. ಓ ಸಾರಿ ಸಾರಿ, ಕೇಳಿಸ್ತಾ ಇದೆ ಅಂದ್ಕೊಂಡೆ ನಾನು. Hi Harish, hello, welcome Harish. ಹೇಗಿದ್ದೀರಾ ಹರೀಶ್? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ.
Like
Hi Niranjan, hello, thank you ಲೈವ್ಗೆ join ಆಗಿದ್ದಕ್ಕೆ.
ಗಂಧ
ಹೌದು, thank you Niranjan. Subscribe ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲ ಕಾಣಿಸುತ್ತೆ colour.
Thank you thank you heart ಕೊಡ್ತಿರೋದಕ್ಕೆ.
ಐದೈದು ಸ್ಕಪ್ ಸಬ್ಸ್ಕ್ರೈಬರ್ಸು, ಆರು ಲೈವು.
ಹೇಳಿ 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 ಕೇಳೋಣ.
ಆರು ಸಬ್ಸ್ಕ್ರೈಬರ್ಸ್.
ಸಬ್ಸ್ಕ್ರೈಬರ್ಸ್ ಅದು. ಅಕ್ಕ ಯಾವ ಊರು ನಿಮ್ಮದು?
ಸಬ್ಸ್ಕ್ರೈಬ್
ಅಣ್ಣ ನಮ್ಮದು ಇಲ್ಲ ಕಾರಣ. ನನ್ನ ವಿಡಿಯೋಸ್ ನೋಡಿ,
ಇದು ಮಂಡ್ಯದ ಪಕ್ಕ.
ನನ್ನ ವಿಡಿಯೋಸ್ ನೋಡಿ ಬ್ರದರ್, ಗೊತ್ತಾಗುತ್ತೆ. ನಿರಂಜನ್ ಬ್ರದರ್ ವಿಡಿಯೋಸ್ ನೋಡಿ,
ನಿರಂಜನ್ ಫ್ರೆಂಡ್ ಹೆಸರು ನಿರಂಜನ್.
ಬರೀ ಬರೀ ವಿಡಿಯೋಸ್ ನೋಡಿ ಬ್ರದರ್, ಸಿಗುತ್ತೆ.
Twenty nine thirty six
ಊರು ಯಾವುದು ಅಂತ ಗೊತ್ತಾಗುತ್ತೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ please subscribe ಮಾಡ್ಕೊಳ್ಳಿ.
fifty six fifty two sixty five
ಅಣ್ಣ ಏನು ಜಾಬ್ ಮಾಡ್ತಾರೆ? ಅವರು ಒಂದು ಆಫೀಸಲ್ಲಿ ವರ್ಕ್ ಮಾಡ್ತಾರೆ ಬ್ರದರ್,
seventy eight
office work ಮಾಡ್ತಾರೆ.
one nine four one.
ಅಕ್ಕ ವಿಡಿಯೋಗೆ ಲೈಕ್ ಕೊಡ್ಬೇಕು ಕೊಡಬೇಕಾ? ಕೊಡಿ ತಮ್ಮ, ಕೊಡಿ ಬ್ರದರ್, ಕೊಡಿ ಕೊಡಿ, ಲೈಕ್ ಕೊಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಈಗ ಸರಿ ಹೋಯ್ತು ನೋಡು ಪಾಪು.
ಹ್ಞೂ ಕಲರ್ ಹಾಕ್ರಾ?
ಇಲ್ಲ, ಅಲ್ಲೇನೋ ಆನ್ ಆಗಿತ್ತು, ಆಫ್ ಮಾಡಿದೆ.
ಏನನ್ನಾಗಿತ್ತು?
ಏನೋ ಗೊತ್ತಿಲ್ಲ, ನೋಟಿಫಿಕೇಶನ್ ಏನೋ ಆನ್ ಆಗಿತ್ತು.
ಇವಾಗ ಸೂಪರಾಗಿ ಬಿಳಿ ಕಾಣಿಸ್ತಾ ಇದ್ರಿ.
ವಿಡಿಯೋಸ್ ನೋಡಿ ಸಬ್
ವೈಟ್ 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 ಇಲ್ಲಾಂದ್ರೆ ವೈಟ್ ವೈಟ್.
ಬರೀ ಸುಮ್ಮನೆ ಶ ಬೇಗ ಫಾಸ್ಟ್ ಬರೀ.
ಫೋರ್ಟೀನ್ ಒನ್ಸ.
ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ brother. Niranjan brother and Harish brother ಅವರೇ, please subscribe to my channel. ಕೇಳಿಸ್ತಿದ್ಯಾ? ಕೇಳಿಸ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಕಿಕ್ಕು ಕಿಕ್ಕ ನನ್ನ ಅಕ್ಕ, ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮಾಡ್ತೀರಾ? ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಕಮೆಂಟ್ ಹಾಕಿ, ವೀಡಿಯೋಸ್ ನೋಡಿ, ಖಂಡಿತ ನಿಮಗೂ ರಿಟರ್ನ್ ಕೊಡ್ತೀನಿ. ರಿಟರ್ನ್ ಸಬ್ಸ್ಕ್ರೈಬ್ ಪಕ್ಕಾ ಮಾಡೇ ಮಾಡ್ತೀನಿ ನಾನು. ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ಎಲ್ಲರಿಗೂ ರಿಟರ್ನ್ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ ವೀಡಿಯೋಸ್ಗೆ, ಖಂಡಿತ ರಿಟರ್ನ್ ಮಾಡೋಣ.
ಮಮ್ಮಿ, ಎಲ್ಲಿ ಮನಿಕದು?
ಅಕ್ಕ ನಾನು ನೀವು ಸಬ್ಸ್ಕ್ರೈಬ್. ಓಕೆ ಓಕೆ, ನೀವು ನ್ಯೂಸ್ ಕಪ್ ಸಬ್ಸ್ಕ್ರೈಬ್ ಆದರೆ ನನಗೊಂದು ಕಮೆಂಟ್ ಹಾಕಿ, ನಾನು ಖಂಡಿತ ನಿಮಗೆ ವಿಡಿಯೋ ಫಾಲೋ ಮಾಡ್ತೀನಿ. ಒಂದು ಕಮೆಂಟ್ ಹಾಕಿ, ವಿಡಿಯೋ ನೋಡಿ, ಆಯಿತಾ? Which class study ಪುಟ್ಟ? He was studying in third standard.
I am third standard.
ಬರೀ ಫಾಸ್ಟಾಗಿ.
ಇಷ್ಟೇ ಸೀಟ್ ಇದಾವು
ಏನು ಶೀಟು
ಗುಳಿಗೆವು ಇದೆ.
ಗೊತ್ತಿಲ್ಲ. ಹ್ಞೂ, ಏನು
ಮೂರಮ್ಮ ತಿಂಗಳಾಯ್ತಾ
ಹ್ಞೂ
ನಿಮ್ಗ?
ಮಾಸ್ ಮೀಡಿಯಾ ಕನ್ನಡತಿ ಏನು? ಮಸ್ ಮೀಡಿಯಾ ಕನ್ನಡತಿ.
ಕೆತ್ತಿ
Your name? My name is Vinugowda YouTube channel.
Six hundred and one.
Okay, ಖಂಡಿತ ಮಾಡ್ತೀನಿ.
ಏನು mummy?
ಅದರಲ್ಲಿ ಸಬ್ಸ್ಕ್ರೈಬ್ ಆಗಿ ಒಂದು ಕಮೆಂಟ್ ಹಾಕಿ ಸರ್. ಅಕ್ಕ ನಾನು ಸುಮ್ಮನೆ ತಮಾಷೆಗೆ ಹೇಳಿದೆ, ಅದಕ್ಕೆ ಇಷ್ಟು ಕೋಪನಾ?
Six hundred and one.
ಏನು ಭಾರ್ಗವ್, ಏನು ಕೋಪ ಇಲ್ಲ ಆಯಿತಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಡಿ ಬ್ರದರ್. ಕೋಪ ಯಾಕೆ ಮಾಡ್ಕೊಳ್ಳೋಣ ಅಣ್ಣ ತಮ್ಮಂದ್ರ ಮೇಲೆ?
Six hundred and one ಆಲೆ.
ಬರೀ ಒಂದು ಅಷ್ಟೇ.
ಆರು ಇಷ್ಟು ಬಿರ್ನೆ.
ನೋ ನೋ ಪುಟ್ಟ, ಅದು ನೇಮು ಯಶ್ವಿತ್. ಸುಮ್ಮನೆ ಬರೀ, ನಾನು ಹೇಳ್ತಿಲ್ವಾ? Please do subscribe to my channel brothers.
Forty five sixty forty five
ಕಳ್ಸಿದ್ವಲ್ಲ.
Okay bye, twenty five minutes ಆಯಿತು, ಲೈವ್ನ ಏನು ಮಾಡ್ತೀನಿ. Thank you ಇಷ್ಟೊತ್ತವರೆಗೂ ಇದು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ. Single girl child boy boy he was boy.
ಏನು ಮಾಡಬೇಡ.
ಏನು ಮಾಡ್ತೀನಿ ಸಾಕು,
ಸಾಕು, ಬೇಡ ಬೇಡ ಬೇಡ. ನೀನು ಬರ್ತೀರಾ?
ಬೇಗ ಬರೀ, ನಾನು ಎಂಡ್ ಮಾಡ್ತೀನಿ ಸಾಕು. Thank you ಇಷ್ಟೊತ್ತನಕ ಇದು ಸಪೋರ್ಟ್ ಮಾಡಿದ್ದಕ್ಕೆ. ಯಾರಾದರೂ ಮೆಂಬರ್ಶಿಪ್ ತೊಗೋತೀನಿ ಅಂದರೆ ದಯವಿಟ್ಟು ಮೆಂಬರ್ಶಿಪ್ ತೊಗೊಳ್ಳಿ. ಈ ಚಾನಲ್ಗೆ ಒಂದು ಸ್ಟಿಕ್ಕರ್ ಪರ್ಚೇಸ್ ಮಾಡ್ಕೊಳ್ಳಿ. I am waiting. Thank you. Who will give me one heart?
ಗಾನುಗೆ ಮಗ.
I am waiting.
ದೊಡ್ಡಮ್ಮ ಐವತ್ತು ರೂಪಾಯಿ ಕೊಟ್ಟಿದ್ಲಂತೆ.
ಹ್ಞೂ ಅವ್ರಿಗೋಸ್ಕರ ಲಾಡು ಕೊಡು.
ಹಾಂ.
ನೂರು ರೂಪಾಯಿ.
ಕೊಟ್ಕೊಂಡು ನೂರು ರೂಪಾಯಿ
ಅಯ್ಯ, ಐವತ್ತು ರೂಪಾಯಿ.
ನಿಜ ಮಮ್ಮಿ, ನೂರು ರೂಪಾಯಿ ಇತ್ತು ಎಲೆಲಿ.
ಮಾಡ್ಕೊಂಡು ಕೊಡು.
ಇಲ್ಲ.
ಎಲೆಲಿ ನೂರು ರೂಪಾಯಿ ಇತ್ತು ನೋಡಿದೆ. ಅದೇ ಬಳೆ ತಕೊಳ್ಳಿ ಅಂತ ಕೊಟ್ಟಿರೋನು.
ಅದಲ್ಲ. ಹಾಯ್ ಸೋಮಣ್ಣ, welcome Somanna.
ಅಲ್ಲ ಅಲ್ಲ,
ಹೇಗಿದ್ದೀರಾ? ಊಟ ಮಾಡಿದ್ರಾ?
ದೊಡ್ಡಮ್ಮ
ಹಲೋ, ಹಾಯ್ ಹೇಳಿ. ಗೇಮಿಂಗ್ ಹೇಳಿ. Good evening, very good evening brother. Said hi, thank you so much. ಊಟ ಆಯ್ತಾ ಮುಂದೆ? ನಂದಾಯ್ತು ಅಣ್ಣ, ನಿಮ್ದಾಯ್ತಾ? ಊಟ ಮಾಡಿದ್ರೆ ನೀವು ಮಾಡಿದ್ರಾ?
ಮಮ್ಮಿ, ಈಗ ಇನ್ನೆಷ್ಟು ಟೈಮ್?
ನಂದು ಊಟ ಆಯಿತು.
ಇನ್ನು ಮೂರೇ ಮೂರು ಅಷ್ಟೇ.
ಮತ್ತೆ ನೈಟ್ ಬರ್ತೀರಾ? ಇಲ್ಲ ಇಲ್ಲ, ಇಷ್ಟೇ ನಂದು ಲೈವ್. ಯಾರದು? ಅಲ್ಲಿ ಮಗ ಅಣ್ಣ. ಇಲ್ಲ, ಇಷ್ಟೇ ಲೈವ್ ಮಾಡಲ್ಲ. ಲೈವ್ಗೆ ಇಲ್ಲ, ಎಂಡ್ ಮಾಡ್ತೀನಿ. ಬಾಯ್.
ಏನು ಮಾಡುವಾಗ?
ಬರ್ಕೋ ಬೇಗ ಬೇಗ.
ಏನು ಮಾಡುವಾಗ ನಾನು ತೋರ್ಸು ಮಮ್ಮಿ, ಏನು ಮಾಡುವಾಗ ನಂದು ತೋರಿಸು.
ಇಲ್ಲ ಇಲ್ಲ, ಎಂಡ್ ಮಾಡ್ತೀನಿ. ಬೇಡ, ಬರೀ ಬೇಗ ಬೇಗ. Bye, okay, bye, good night. ಊಟ ಇನ್ನೂ ಇಲ್ಲ ಮುಂತು? ಯಾಕಣ್ಣ ಇನ್ನೂ ಇಲ್ಲ?
ಇರಿ ಇರಿ.
ಮಾಡಬೇಕಲ್ವಾ? Okay, bye, take care. In subscribe ಮಾಡ್ಕೊಳ್ಳಿ ಚಾನಲ್ನ, ಆಯಿತಾ?
ಕನ್ನಡ ಮೂವಿ ನೋಡಿ, ಕಾಂತಾರ ಕನ್ನಡ ಮೂವಿನ ಬಂದೈತೆ.
ನೋಟಿಫಿಕೇಶನ್ ಆನ್ ಮಾಡ್ಕೊ. ಹೌದಾ? ಹೌದಣ್ಣ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ.
ಇದು ಎತ್ ಮಾಡಬೇಕು ಅವಳಿಗೂ ಬಂದಾಗ ಹೊತ್ಕೋಕೆ. ಇವತ್ತು ಒಂದಿನ ಹೊತ್ಕೊಂಡು ಹೆಚ್ಚು ಚೆನ್ನಾಗಿ
ನಿಮ್ಮ ಕೂಡ ಮಾತಾಡಿ ಮೈಂಡ್ ಫ್ರೆಶ್ ಆಯಿತು. Thank you, thank you so much, thank you. ನಿಮ್ಮ ಜೊತೆ ಮಾತಾಡಿ ನನ್ನ ಲೈವ್ ಬಂದು ನನಗೂ ಖುಷಿ ಆಯಿತು. ಇನ್ನೂ ಸ್ವಲ್ಪ ಲೇಟು ಯಾಕಣ್ಣ? Okay, bye bye, thank you. Next live join ಆಗಿ.
ಆಯಿತು mummy.
Thank you so much. Okay, next ಇನ್ನೂ ಟ್ವೆಂಟಿ ಫೋರ್ ಬಂದ್ಬಿಡು. ಇನ್ನು ತ್ರೀ ಬರೆದ್ರೆ ಮುಗೀತು. ಇಲ್ಲಿ ಇಲ್ಲಿ ಕಾಲಮ್ ಹಾಕೊಂಡು ನೀನೆ.
ಹಾಂ, ನಾನು ಎಣಿಸ್ಕೊಂಡು ಬರ್ಕೊಡ್ತೀನಿ. One two three four five six seven eight nine ten eleven. ಹಂಗಾರೆ ಇಲ್ಲಿಗೆ. Stop it, stop it.
ಇನ್ನೂ ಸ್ವಲ್ಪ late. Okay okay okay, bye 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 bye. Somanna, end ಮಾಡ್ತೀನಿ, ನನಗೆ ಯಾಕೋ ಸ್ವಲ್ಪ ಆಗ್ತಿಲ್ಲ. ಮತ್ತೆ ಸಿಗೋಣ ಆಯಿತಾ? ನಾನು ತುಂಬ ಹೊತ್ತಾಯಿತು ಲೈವ್ ಮಾಡಿ, ನೀವು ಬಂದಿರಲಿಲ್ಲ. ಎಂಡ್ ಮಾಡ್ತೀನಿ ಅಣ್ಣ, ಹುಷಾರಾದ್ಮೇಲೆ ಮತ್ತೆ ನಾಳೆ ನಾಳಿದ್ದು ನಾಳೆ ಕಂಟಿನ್ಯೂ ಮಾಡ್ತೀನಿ ಲೈವ್ನ. ಬೇಗ ಬರಿ ಬರೀಯಪ್ಪ, ನನಗೂ ಹುಷಾರಿರಲಿಲ್ಲ ಅಣ್ಣ. ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಾನು ತುಂಬ ಹೊತ್ತಾಯ್ತು ಲೈವ್ ಶುರು ಮಾಡಿ. ನೀವು ಇವ್ರ ಲೈವಲ್ಲಿದ್ರಿ, ನಾನು ನೋಡಿದೆ. ಪಲ್ಲವಿ ಲೈವಲ್ಲಿದ್ರಿ, ನಾನು ನೋಡ್ಬಿಟ್ಟು ಬಂದೆ. ಯಾಕೆ ಹುಷಾರಿಲ್ಲ.
ಮಮ್ಮಿ ಎಂಡ್ ಮಾಡೈತಾ?
ಬ್ಲೌಸ್ ತೀಸ್ಕೊಬರ್ಬೇಕು, ಅತ್ತೆ ನೋಡ್ಕೊಬರ್ಬೇಕು.
ಹಾಂ,
ಆಪ್ರೇಷನ್ ಆಯ್ತು.
ಏನು ಮಾಡ್ತೀಯ ಮುದ್ದು? ಹ್ಞೂ ಅಣ್ಣ, ತುಂಬ ಹೊತ್ತಾಯಿತು ನಾನು ಲೈವ್ ಶುರು ಮಾಡಿ, ನೀವು ಬಂದಿರಲಿಲ್ಲ ಅಷ್ಟೆ. ಏನು ಮಾಡ್ತೀನಿ, ಮಾತಾಡ್ಸಿಲ್ಲ ನಾನು. ಹಾಗೆ ಲೈಕ್ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ನಾನು ನಾನು ಲೈವ್ ಶುರು ಮಾಡಿದ್ನಲ್ಲ, ಹಾಗೇ ಒಂದು ಲೈಕ್ ಕೊಟ್ಟು ಬಂದ್ಬಿಟ್ಟೆ. ನಾನು ಶುರು ಮಾಡಬೇಕಿತ್ತಲ್ಲ ಲೈವ್. ಓಕೆ ಬ್ರದರ್, ನಂಗೂ ಹುಷಾರಿಲ್ವಲ್ಲ, ಸೊ ಹಾಗಾಗಿ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ.
ಆಯ್ತಾ ಎಷ್ಟು
ಬಾಯ್ ಬಾಯ್ ಅಣ್ಣ, ಮತ್ತೆ ನಾಳೆ ಸಿಗೋಣ.
ಇನ್ನೇನೋ ಆಯ್ತು, ಇನ್ನು ಎರಡೇ ಎರಡು ಬರ್ದ್ರೆ.
Bye
ಏನಾಯ್ತಾ?
ಹ್ಞೂ,
bye, take care, good night, sweet dreams.
ಇನ್ಯಾವಾಗ ಬರೀಬೇಕು?
ಅವ ನಾಳೆಗೆ ಬರ್ಕತೀನಿ.
ಹ್ಞೂ,
ಹೌದಾ? ಓಕೆ ಓಕೆ, ಬಾಯ್ ಬಾಯ್ ಅಣ್ಣ.
ನಾಳೆ ಬರಬೇಕು ನಾಳೆಗೆ.
ಏನ?